ನಮಸ್ಕಾರ ಫ್ರೆಂಡ್ಸ್, ಇದು ಬಂದು ಅವರೆಕಾಳು ಬಜ್ಜಿ ಹಾಗೂ ಜೋಳದ ರೊಟ್ಟಿ. ಉತ್ತರ ಕರ್ನಾಟಕದ ಕಡೆ ಇದು ವಿಶೇಷವಾಗಿ ಎಳ್ಳಮವಾಸೆ ಹಬ್ಬದಲ್ಲಿ ಈ ರೆಸಿಪಿನ ತುಂಬ ಜನ ಮಾಡ್ತಾರೆ. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಮುಖ್ಯವಾಗಿ ಬಜ್ಜಿಗೆ ಏನೇನು ಪದಾರ್ಥಗಳು ಬೇಕಾಗುತ್ತೆ ಅನ್ನೋದನ್ನು ಇಲ್ಲಿ ನಾನು ಟ್ರೇನಲ್ಲಿ ಜೋಡಿಸಿದ್ದೀನಿ. ಇದಕ್ಕೆ ಮುಖ್ಯವಾಗಿ ಅವರೆಕಾಳು ಮತ್ತು ಕಡಲೆ ಹಿಟ್ಟು, ಹಾಗೆಯೇ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಹಾಗೆಯೇ ಹಸಿ ಈರುಳ್ಳಿ ಸೊಪ್ಪು ಇಷ್ಟು. ಇದರ ಜೊತೆಯಲ್ಲಿ ಪಾಲಕ್ ಸೊಪ್ಪು ಕೂಡ ಹಾಕ್ಕೋಬಹುದು. ನಾನು ಇವತ್ತು ಪಾಲಕ್ ಸೊಪ್ಪನ್ನು ಹಾಕ್ತಾ ಇಲ್ಲ, ಬರೀ ಮೆಂತ್ಯ ಸೊಪ್ಪನ್ನು ಹಾಕಿಬಿಟ್ಟು ಇವತ್ತು ಮಾಡೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಅದಕ್ಕೆ ಬೇಕಾಗುವಂಥ ಇನ್ನು ಬೇರೆ ಐಟಮ್ಸ್ಗಳು ಬಂದು ಬೆಳ್ಳುಳ್ಳಿ, ಶುಂಠಿ, ಎಣ್ಣೆ, ಉಪ್ಪು, ಅರಿಶಿಣ, ಇದು ಬಂದು ಹಸಿ ಹುಣಸಿನಕಾಯಿ ಇದು, ಹಾಗೆ ಜೀರಿಗೆ ಮತ್ತು ಸಾಸಿವೆ. ಇಷ್ಟು ವಸ್ತುಗಳು ಕೂಡ ಬಜ್ಜಿಗೆ ಬೇಕಾಗುವಂಥ ವಸ್ತುಗಳು. ನೋಡಿ, ಇವಾಗ ಮೊದಲಿಗೆ ನಾವು ಇದು ಹುಣಸೆ ಹಣ್ಣನ್ನು ಚೆನ್ನಾಗಿ ತೊಳ್ಕೊಂಡು, ಅಂದರೆ ಹುಣಸೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಇದನ್ನು ನಾವು ಚೆನ್ನಾಗಿ ಕುದಿಯೋಕ್ಕೆ ಇಟ್ಬಿಡಬೇಕು. ಅದು ಚೆನ್ನಾಗಿ ಕುದ್ದಾದ ನಂತರ ಇದನ್ನು ನಾವು ಚೆನ್ನಾಗಿ ಕಿವುಚ್ಕೊಂಡು ಅದರದ್ದು ರಸನ ಸಪ್ರೇಟಾಗಿ ತೆಗೆದಿಟ್ಕೋಬೇಕು. ನೋಡಿ, ಅವರೆಕಾಳು ಕೂಡ ನಾವು ಚೆನ್ನಾಗಿ ತೊಳ್ಕೊಂಡು ಸುಲಿದಿರೋ ಅವರೆಕಾಳನ್ನ ಇವಾಗ ನಾವು ಇದನ್ನು ಕುದಿಯೋಕ್ಕೆ ಇಟ್ಕೋಬೇಕು. ಸ್ವಲ್ಪ ಕುದ್ದಾದ ನಂತರ ಇದನ್ನು ತೆಕ್ಕೋಬೇಕು. ಇದು ಕುಕ್ಕರಲ್ಲಿ ಯಾವತ್ತೂ ಕುದಿಸ್ಕೊಳ್ಳೋಕೆ ಹೋಗಬಾರ್ದು, ಯಾಕಂದರೆ ಜಾಸ್ತಿ ಬೆಂದೋಗ್ಬಿಡುತ್ತೆ ಕುಕ್ಕರಲ್ಲಾದರೆ. ಆ ಕಾರಣದಿಂದ ನಾವು ಸಪ್ರೇಟಾಗಿ ತಪ್ಪಲೆನಲ್ಲಿ ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ಇವಾಗ ನಾವು ಒಗ್ಗರಣೆಗೆ ಎಣ್ಣೆಯನ್ನು ಹಾಕೊಳ್ಳೋಣ. ಎಣ್ಣೆ ಒಂದು ಸ್ವಲ್ಪ ಕಾಯಲಿ. ಎಣ್ಣೆ ಕಾದಿದ್ದಾಗಿದ್ದ ನಂತರ ಅದಕ್ಕೆ ನಾವು ಸಾಸಿವೆ ಜೀ ಜೀರಿಗೆಯನ್ನು ಹಾಕೊಳ್ಳೋಣ. ಇದು ಬಜ್ಜಿ ಬಂದು ಉತ್ತರ ಕರ್ನಾಟಕದ ಕಡೆನೇ ಹೆಚ್ಚಾಗಿ ಮಾಡ್ತಾರೆ. ರೊಟ್ಟಿ ಜೊತೆ ಇದು ತುಂಬ ಚೆನ್ನಾಗಿರುತ್ತೆ, ರೊಟ್ಟಿ ಕಾಂಬಿನೇಷನ್ನು. ಹಾಗೆಯೇ ಎಳ್ಳಮವಾಸೆ ಹಬ್ಬದಲ್ಲಿ ಇದು ಕಂಪಲ್ಸರಿ ಈ ಕಡೆಗೆ ಎಲ್ಲರೂ ಮಾಡೇ ಮಾಡ್ತಾರೆ. ನೋಡಿ, ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ನಾವು ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಶುಂಠಿನ ಪೇಸ್ಟ್ನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೋಬೇಕು. ಅದು ಒಂದು ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಆಗಬೇಕು. ಆಮೇಲೆ ಕರಿಬೇವನ್ನ ಸೇರಿಸ್ಕೊಳ್ಳೋಣ. ಅದಕ್ಕೆ ನಾನು ನಿಮಗೆ ಅದರಲ್ಲಿ ಐಟಮ್ಸ್ಗಳಲ್ಲಿ ಕರಿಬೇವನ್ನ ತೋರ್ಸೋಕೆ ಮರ್ತು ಹೋಗಿದ್ದೆ. ನೋಡಿ, ಇವಾಗ ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ.
ಅದು ಕೂಡ ಒಂದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿದ ನಂತರ ನಾವು ಮೆಣಸಿನಕಾಯಿನ ಮಿಕ್ಸಿಗೆ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಇವಾಗ ಇದಕ್ಕೆ ಸೇರಿಸೋಣ. ನೋಡಿ, ಇದು ತರಿ ತರಿಯಾಗಿ ರುಬ್ಬಿಟ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಕಾಲು ಕೆ ಜಿ ಹಸಿಮೆಣಸಿನ್ಕಾಯಿ ಇದೆ ಇದು. ಏನಕ್ಕೆ ಕಾಲು ಕೆ ಜಿ ಹಸಿಮೆಣಸಿನ್ಕಾಯಿ ಅಂತಂದರೆ, ಈ ಕಡೆ ಹಸಿಮೆಣಸಿನ್ಕಾಯಿ ಖಾರ ಇರೋದಿಲ್ಲ, ಸ್ವಲ್ಪ ಸಪ್ಪೆ ಇರುತ್ತೆ. ಆ ಕಾರಣದಿಂದ ಇಲ್ಲಿ ನಾವು ಕಾಲು ಕೆ ಜಿ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತೀವಿ. ಖಾರ ಇರುವಂಥ ಮೆಣಸಿನ್ಕಾಯಿ ಆದರೆ ಅದರಲ್ಲಿ ಅರ್ಧ ಮೆಣಸಿನ್ಕಾಯಿ ಸಾಕು, ಅಂದರೆ ಒಂದು ನೂರು ಗ್ರಾಮ್ ಮೆಣಸಿನ್ಕಾಯಿ ಸಾಕಾಗುತ್ತೆ. ಇದು ನಾನು ಕಾಲು ಕೆ ಜಿ ಕಡಲೆ ಹಿಟ್ಟಿನಿಂದ ಮಾಡೋ ಅಂಥ ಬಜ್ಜಿನ ತೋರಿಸ್ತಾ ಇದ್ದೀನಿ. ಕ್ವಾಂಟಿಟಿ ಎಷ್ಟೆಷ್ಟು ಬೇಕಾಗುತ್ತೆ ಅಂತ ನಾನು ಹಾಕ್ತಾ ಹೋದಂಗೆಲ್ಲ ನಾನು ಹೇಳ್ತಾ ಹೋಗ್ತೀನಿ, ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಇವಾಗ ಇದು ಕೂಡ ಎಣ್ಣೆಲಿ ಸ್ವಲ್ಪ ಫ್ರೈ ಆಗಲಿ ಹಸಿಮೆಣಸಿನ್ಕಾಯಿ. ಅದಕ್ಕೇನೆ ನಾವು ಅರಿಶಿಣದ ಪುಡಿಯನ್ನು ಕೂಡ ಸೇರಿಸ್ಕೊಳ್ಳೋಣ. ಅದಾದ ನಂತರ ಅದಕ್ಕೆ ನಾವು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪು ಈಗ ಸದ್ಯಕ್ಕೆ ಎರಡು ಸ್ಪೂನನ್ನು ಹಾಕ್ತಾ ಇದ್ದೀವಿ. ಆಮೇಲೆ ಎಲ್ಲ ಸೇರಿಸಿದ ನಂತರ ನಾವು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬಹುದು. ನೋಡಿ, ಇವಾಗ ಇದು ಎಣ್ಣೆನಲ್ಲೆಲ್ಲ ಫ್ರೈ ಆಯಿತು, ಹಸಿ ವಾಸನೆ ಎಲ್ಲ ಹೋಯಿತು. ಅದಾದ ನಂತರ ಇವಾಗ ಹುಣಸೆಕಾಯಿ ರಸವನ್ನು ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಇದು ನೀರು ಬಂದು ನಾನು ಕಾಲು ಕೆ ಜಿ ಕಡಲೆ ಹಿಟ್ಟಿಗೆ ನೋಡಿ ಈ ಲೋಟದಲ್ಲಿ ಎರಡು ಲೋಟ ನೀರನ್ನು ತಗೊಂಡಿದ್ದೀನಿ. ಆವಾಗ ಎರಡು ಲೋಟ ನೀರಿಗೆ ಕಾಲು ಕೆ ಜಿ ಕಡಲೆ ಹಿಟ್ಟು ಕರೆಕ್ಟಾಗಿ ಆಗುತ್ತೆ. ನಿಮಗೆ ಸ್ವಲ್ಪ ತೆಳು ಬೇಕು ಅಂತಂತಂದರೆ ಸ್ವಲ್ಪ ಇನ್ನೂ ಅರ್ಧ ಲೋಟ ನೀರು ಹೆಚ್ಚಿಗೆ ಹಾಕ್ಕೋಬೇಕು. ನೋಡಿ, ಇದು ಕಡಲೆ ಹಿಟ್ಟಿಗೆ ನಾವು ಇನ್ನೊಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಕಲಿಸ್ಕೋಬೇಕು, ಸ್ವಲ್ಪ ತೆಳುವಾಗಿ. ಈ ಥರ ನಾವು ನೀರಲ್ಲಿ ಕಲಿಸ್ಕೊಂಡು ಅದಕ್ಕೆ ಹಾಕಿದಾಗ ಗಂಟು ಗಂಟು ಆಗೋದಿಲ್ಲ. ನಾವು ಡೈರೆಕ್ಟಾಗಿ ಹಿಟ್ಟು ಹಾಕಿದ್ವಿ ಅಂತಂತಂದರೆ ಅದು ಗಂಟು ಕಟ್ಕೊಳ್ಳುತ್ತೆ. ನೋಡಿ, ಇವಾಗ ಇದು ಕುದಿಸ್ಕೊಂಡಿರೋ ಅವರೆಕಾಳು ಮತ್ತು ತೊಗರಿಕಾಳು. ನೀವು ಎಷ್ಟು ಕಾಳುಗಳು ಬೇಕಾದರೂ ಈ ಪಲ್ಯಕ್ಕೆ ಸೇರಿಸ್ಕೋಬೋದು. ಅವರೆಕಾಳು ಆಗಿರ್ಬೋದು, ತೊಗರಿಕಾಳು ಆಗಿರ್ಬೋದು, ಅಥವಾ ಹಸಿ ಕಡಲೆ ಆಗಿರ್ಬೋದು. ಇದನ್ನೆಲ್ಲ ಕೂಡ ನೀವು ಇದಕ್ಕೆ ಸೇರಿಸ್ಕೋಬಹುದು. ನೋಡಿ, ಇವಾಗ ಇದು ಹುಣಸೆ ಹಣ್ಣು ಚೆನ್ನಾಗಿ ಕುದ್ದಿದೆ. ಅದ್ರ ಹಸಿ ವಾಸನೆ ಎಲ್ಲ ಹೋಗಿದ್ದಾಗಿದ ನಂತರ ನಾವು ಸೊಪ್ಪನ್ನು ಸೇರಿಸ್ಕೋಬೇಕು.
ನೋಡಿ, ಕಡಲೆ ಹಿಟ್ಟು ಈ ಥರ ಒಂದು ಗಂಟು ಇಲ್ದಿರ ಈ ಥರ ನೀಟಾಗಿ ಕಲಿಸ್ಕೊಂಡು ನೋಡಿ, ಎತ್ತಿದ್ರೆ ಇಷ್ಟು ಗಟ್ಟಿಯಲ್ಲಿ ಬರಬೇಕು. ಜಾಸ್ತಿ ತೆಳುನೂ ಮಾಡೋಕ್ಕೆ ಹೋಗ್ಬೇಡಿ. ಜಾಸ್ತಿ ತೆಳು ಆಯಿತು ಅಂತಂತಂದರೆ ತುಂಬ ತೆಳು ಆಗಿಬಿಡುತ್ತೆ ಬಜ್ಜಿ ಪಲ್ಯ. ನೋಡಿ, ಇವಾಗ ಎಲ್ಲ ಸೊಪ್ಪುಗಳಂದರೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಹಸಿ ಈರುಳ್ಳಿ ಸೊಪ್ಪು ಅದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಇವಾಗ ನಾವು ಈ ಹೆಸರು ಬಂದಿರೋವಂಥ ನೀರಿಗೆ ಇದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದು ಸ್ವಲ್ಪ ಬೆಂದಿದ ನಂತರ ನಾವು ನೋಡಿ ಇವಾಗ ನಾವು ಇದಕ್ಕೆ ನೋಡಿ ಇವಾಗ ಲಾಸ್ಟಲ್ಲಿ ನಾವು ಅದು ಸ್ವಲ್ಪ ಮೆಂತ್ಯ ಸೊಪ್ಪೆಲ್ಲ ಕುದ್ದಾದ ನಂತರ ಇವಾಗ ಈರುಳ್ಳಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಯಾಕಂದರೆ ಇದು ಜಾಸ್ತಿ ಕುದಿಯೋದೇನು ಬೇಡ, ಈರುಳ್ಳಿ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು, ಹಾಗಾಗಿ ಇದು ಆಮೇಲೆ ಹಾಕಬೇಕು. ನೋಡಿ, ಇವಾಗ ನಾವು ನೀರಲ್ಲಿ ಕಲಸಿಟ್ಕೊಂಡಿದ್ವಲ್ಲ ಕಡಲೆ ಹಿಟ್ಟನ್ನು, ಅದನ್ನು ನಿಧಾನವಾಗಿ ಹಾಕ್ಕೊಳ್ತಾ ನಾವು ಒಂದು ಕಡೆಯಿಂದ ಕೈ ಆಡಿಸ್ತಾ ಇರಬೇಕು. ಹಾಗೆ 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 ಬಿಟ್ಬಿಡಬಾರ್ದು, ಅದು ಗಂಟಾಗುತ್ತೆ ಆ ಥರ ಮಾಡೋದ್ರಿಂದ. ಅದರಿಂದ ನಾವು ಕೈ ಆಡಿಸ್ತಾನೆ ಇರಬೇಕು. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಾಕೋಣ. ನೋಡಿ, ಇವಾಗ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಹಾಕಿದ್ರಂದ್ರೆ ಇವಾಗ ಕೈ ಆಡಿಸೋಣ. ಅದಕ್ಕೆ ನಿಮಗೆ ಗಟ್ಟಿ ಬೇಕು ಅಂತಂತಂದಾಗ ನೀವು ಈ ಥರ ಮಾಡಿಕೊಂಡು ಹಾಕೋಬೋದು. ಇಲ್ಲ ಇನ್ನೂ ಸ್ವಲ್ಪ ತೆಳು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಇನ್ನೂ ಸ್ವಲ್ಪ ಕುದಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ರೊಟ್ಟಿ ಜೊತೆ ತಿನ್ನೋಕ್ಕೆ ಬೇಕು ಅನ್ನೋದ್ರಿಂದ ನಾವು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತೀವಿ, ತೆಳುವಾಗಿ ಮಾಡ್ಕೊಳ್ಳಲ್ಲ. ನಿಮಗೆ ತೆಳು ಬೇಕು ಅಂತಂತಂದರೆ ನೀವು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ತೆಳು ಮಾಡ್ಕೋಬೋದು. ಅಂದರೆ ಕುದಿವಾಗ್ಲೇನೆ ನೀರು ಹೆಚ್ಚಿಗೆ ಹಾಕ್ಕೋಬೇಕು. ಇವಾಗ ಮೇಲಿಂದ ನಾವು ಸ್ವಲ್ಪ ಎಣ್ಣೆಯನ್ನು ಈ ಥರ ಸೇರಿಸ್ಕೋಬೇಕು. ಎಣ್ಣೆ ನೋಡಿ, ನಾವು ಇವಾಗ ಹಸಿ ಎಣ್ಣೆ ಮತ್ತು ಹಸಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ನ ಹಾಕಿ ಸ್ವಲ್ಪ ಹತ್ತು ನಿಮಿಷ ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದಾಯಿತು. ಚೆನ್ನಾಗಿ ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ಈಗ ಲಾಸ್ಟಲ್ಲಿ ನಾವು ಕಾಳನ್ನು ಸೇರಿಸ್ಕೋಬೇಕು. ಯಾಕೆ ಲಾಸ್ಟಲ್ಲಿ ಕಾಳನ್ನು ಸೇರಿಸ್ಕೋಬೇಕು ಅಂತಂತಂದರೆ, ಮೊದಲೇ ನಾವು ಇದನ್ನು ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಂಡಿರ್ತೀವಲ್ವ ಕಾಳು, ಹಾಗಾಗಿ ಕೊನೆಯಲ್ಲಿ ಇದನ್ನು ನಾವು ಸೇರಿಸ್ಕೊಂಡ್ರೆ ಏನು ತೊಂದರೆ ಇಲ್ಲ. ಮೊದಲೇ ಸೇರಿಸ್ಬಿಟ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಆ ಕಾರಣದಿಂದ ಲಾಸ್ಟ್ಗೆ ನಾವು ಇದನ್ನು ಸೇರಿಸ್ಕೊಂಡು ಇವಾಗ ಕೈನ ಆಡಿಸೋಣ.
ಈಗ ಇದನ್ನು ಕೂಡ ಒಂದು ಹತ್ತು ನಿಮಿಷ ನಾವು ಮುಚ್ಚಿಟ್ಬಿಡೋಣ. ಸಣ್ಣ ಉರಿಯಲ್ಲಿ ಹಾಗೆ ಬೇಯಬೇಕು. ಅದು ಬೇಯ್ದಾಗಿದ ನಂತರ ನಾವು ಬೆಳ್ಳುಳ್ಳಿ, ಶುಂಠಿ, ಕರಿಬೇವು ಹಾಗೇನೆ ಸಾಸಿವೆ, ಜೀರಿಗೆ ಒಗ್ಗರಣೆಯನ್ನು ಲಾಸ್ಟಲ್ಲಿ ಇದ್ರ ಮೇಲೆ ಹಾಕಿ ಮುಚ್ಚಿಟ್ಬಿಡೋಣ. ನೋಡಿ, ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಚೆನ್ನಾಗಿ ಕೆಂಪಾಗಿದೆ. ಇವಾಗ ಇದನ್ನು ತೆಗೆದು ನಾವು ಪಲ್ಯಕ್ಕೆ ಹಾಕೋಣ. ನೋಡಿ, ಬಜ್ಜಿ ಜೊತೆಯಲ್ಲಿ ರೊಟ್ಟಿಯನ್ನು ಮಾಡ್ತಾ ಇದ್ದೀವಿ. ರೊಟ್ಟಿ ಈ ಥರ ಕೈಯಿಂದನೇ ತಟ್ಟಿ ತಟ್ಟಿ ಮಾಡೋದು. ಈ ಮೊದಲು ನಾನು ನಿಮಗೆ ರೊಟ್ಟಿ ಮಾಡೋದನ್ನು ಕೂಡ ತೋರಿಸಿದ್ದೀನಿ, ಹೇಗೆ ಹಿಟ್ಟನ್ನು ನಾದ್ಕೋಬೇಕು, ಹೇಗೆ ರೊಟ್ಟಿ ಮಾಡ್ಕೋಬೇಕು ಅನ್ನೋದು. ಇವತ್ತು ಜಸ್ಟು ಪಲ್ಯದ ಜೊತೆಗೆ ಅವರೆಕಾಳು ಬಜ್ಜಿ ಜೊತೆಗೆ ಅವರೆಕಾಳು ಬಜ್ಜಿ ಜೊತೆಗೆ ಹೇಗೆ ರೊಟ್ಟಿನೂ ಮಾಡ್ತೀವಿ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಇವತ್ತು ರೊಟ್ಟಿಯನ್ನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಇದು ಹೆಂಚಿನ ಮೇಲೆ ಹಾಕಿರೋದು. ನೋಡಿ, ರೊಟ್ಟಿ ಹೆಂಚಿನ ಮೇಲೆ ಹಾಕಿದ್ಮೇಲೆ ಅದಕ್ಕೆ ನೀರನ್ನು ಹಚ್ಚಬೇಕು. ರೊಟ್ಟಿಗೆ ಎಣ್ಣೆ ಹಚ್ಚೋ ಹಾಗಿಲ್ಲ, ಹಾಗಾಗಿ ಬರೀ ನೀರು ಮಾತ್ರ ಹಚ್ಕೋಬೇಕು. ಹಚ್ಚಿದ್ದೊಂದೆರಡು ನಿಮಿಷದಲ್ಲಿ ಅದು ನೀರು ಸ್ವಲ್ಪ ಡ್ರೈ ಆಗುತ್ತೆ. ಆವಾಗ ರೊಟ್ಟಿಯನ್ನು ನಾವು ತಿರುವಾಕೋಬೇಕು. ಜೋಳದ ರೊಟ್ಟಿ.
ವಿಡಿಯೋ ಮಾಡ್ಕೊಂಡು.
ನೋಡಿ ಫ್ರೆಂಡ್ಸ್, ಇವಾಗ ರೊಟ್ಟಿ ಬಜ್ಜಿ ರೆಡಿ ಆಯಿತು. ಸೂಪರಾಗಿದೆ. ಒಂದು ಸಲ ನೀವು ಟೇಸ್ಟ್ ಮಾಡಿ ನೋಡಿ ಇದನ್ನು. ಈಗ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಅವರೆಕಾಯಿ ಬಜ್ಜಿ ತುಂಬ ಫೇವ್ರೇಟು. ಹಾಗಾಗಿ ಇದು ಎಳಮವಾಸೆ ಹಬ್ಬಕ್ಕೆ ತುಂಬ ವಿಶೇಷವಾಗಿ ಈ ಪಲ್ಯವನ್ನು ಮಾಡ್ತಾರೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನಮಸ್ಕಾರ.